ಒಂದನೇ ಮನೆ ಅದನ್ನು ತೋರಿಸೋದು. ಎರಡನೇ ಮನೆಗೆ ಬರೋಣ. ಒಂದು ಮೂರು ಎಕ್ಸಾಂಪಲ್ ಕೊಡ್ತೀನಿ, ಅರ್ಥ ಆಗುತ್ತೆ. ಎರಡನೇ ಮನೆ ಅನೇಕ ವಿಚಾರಗಳನ್ನ ನಾವಿಲ್ಲಿ ತೊಗೊಂಬರ್ತೀವಿ. ಊಟದ ವಿಚಾರ ತೊಗೊಂಬರ್ತೀವಿ. ಯಾರ್ಯಾರು ಅಡುಗೆ ಭಟ್ರು, ಅದು ಎರಡನೇ ಮನೆ ಬರುತ್ತೆ. ಎರಡನೇದಂದ್ರೆ ಊಟ, ಆಹಾರ ಅಂತ ಬರುತ್ತೆ. ಇನ್ನು ಬಾಯಲ್ಲಿ ಇರ್ತಕ್ಕಂಥ ಒಂದು ವಿಚಾರ ಬಂದರೆ ಹಲ್ಲಿದೆ, ದಂತವೈದ್ಯ ಎರಡನೇ ಮನೆ. ಗಂಟ್ಲೇನಾದ್ರು ಸಮಸ್ಯೆ ಆಯಿತು ಅಂದರೆ ಅದು ಎರಡನೇ ಮನೆ. ನಾಲಿಗೆ ಏನಾದ್ರು ಸಮಸ್ಯೆ ಆಗಿದೆ, ಬಾಯೊಳಗಡೆ ಏನಾದ್ರು ಸಮಸ್ಯೆ ಆಗಿದೆ, ಎಲ್ಲವೂ ಎರಡನೇ ಮನೆ. ಹಾಡಿನವ್ರನ್ನ ಎಲ್ಲಿಗೆ ಹಾಕೋಣ? ಹಾಡು ಹೇಳೋರು, ಹಾಡು ಹೇಳೋದು ಎಲ್ಲರಿಗೂ ಎಲ್ಲಿಂದ ಅಂತ ಗೊತ್ತಿದೆ,
ಬಾಯಿಂದ. ಓಕೆ.
ಅದು ಕಾಮನ್.
ಹಾಂ.
ಸೊ ಅದು ಎರಡನೇ ಮನೆ ಬಂತು. ತುಂಬ ದೊಡ್ಡ ಭಾಷಣಕಾರ, ನಾನು ಭಾಷಣದಲ್ಲಿ ನಂಬರ್ ಒನ್ ಆಗಬೇಕು ಅಂತಿದ್ದೀನಿ, ನಾನೊಬ್ಬ ಒರೇಟರ್ ಆಗಬೇಕು ಅಂತಿದ್ದೀನಿ, ನಾನೊಬ್ಬ ದೊಡ್ಡ ಸ್ಪೀಕರ್ ಆಗಬೇಕು ಅಂತಿದ್ದೀನಿ. ಅವಾಗ ಯಾವ ಮನೆಗೆ ಹಾಕೋದು? ಎರಡನೇ ಮನೆಗೆ. ಕೆಲವು ಟೀ ಕಂಪ್ನೀಲಿ ಒಂದು ಕೆಲಸ ಇದೆ. ಆ ಕೆಲಸ ಏನು ಅಂತಂದರೆ, ಬೆಳಗಿಂದ ಸಾಯಂಕಾಲ ಇಪ್ಪತ್ತು ಟೀಗಳನ್ನ ಟೇಸ್ಟ್ ಮಾಡಬೇಕು. ಅವ್ರಿಗೆ ಐದು ಲಕ್ಷ ರೂಪಾಯಿ ಸಂಬಳ. ಟೀ ಟೇಸ್ಟರ್ ಅಂತಲೇ ಅವ್ರಿಗೆ ಹೆಸರು. ಅವರು ವಿಧ ವಿಧವಾಗಿರ್ತಕ್ಕಂಥ ಟೀ ಎಲೆಗಳನ್ನು ತೊಗೊಂಬಂದು ಅದನ್ನು ಒಣಗಿಸಿ ಡಿಕಾಕ್ಷನ್ ಮಾಡಿ ಇಷ್ಟಿಷ್ಟೇ ಕೊಡ್ತಾರೆ, ಕಹಿಯಾಗಿರುತ್ತದು. ಅವ್ರದ್ದೇನು ಅಂದರೆ ಹಿಂಗೆ ತೊಗೊಳ್ಬೇಕು, ಟೇಸ್ಟ್ ನೋಡಬೇಕು, ಉಗುಳ್ಬೇಕು. ಅವ್ರಿಗೆ ಯಾವ ಲೈಫ್ ಹೆಂಗಾಗಿದೆ ಅಂದರೆ, ನನಗೆ ಗೊತ್ತಿರೋರೊಬ್ಬರು ಹೇಳಿದ್ದು, ಅವ್ರಿಗೆ ಗೊತ್ತಿರೋ ಪರಿಚಯರೋರು, ಅವನಿಗೆ ಏನು ತಿಂದರೂ ಏನೂ ಟೇಸ್ಟೇ ಹೊಟ್ಟೋಗಿದೆ.
ಹ್ಞೂ.
ಮೂರು ವರ್ಷ ಮಾಡಿ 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 ಆ ನಾಲ್ಗೆಗೆ ಆ ಟೀ ಪದರ, ಅದೊಂದು ವರ, ಅದೊಂದು ಕೆಲಸ, ವೃತ್ತಿ, ಟೀನ ಟೇಸ್ಟ್ ಮಾಡೋದು. ಈ ಬ್ಲೆಂಡಿಂಗ್ ಇದೆ, ಇದಕ್ಕೆ ಯಾವ್ದು ಜಾಸ್ತಿ ಇದೆ, ಇದು ಹಿಂಗಿದೆ, ಅದು ಸ್ವಾದ ಹೇಗಿದೆ, ಅದೆಲ್ಲ ಬರಿಬೇಕದು. ಇದು ಟೇಸ್ಟ್ ಹೆಂಗಿದೆ ಅಂತ ಬರಿಬೇಕು, ಹಿಂಗೆ ಕುಡಿಬೇಕು, ಅರ್ಥ ಆಗಿಲ್ವ ಇನ್ನೊಂದು ಸ್ವಲ್ಪ ತೊಗೊಂಡು ಹಿಂಗೆ ಬರಿಬೇಕು.
ಓಕೆ. ಹಾಂ.
ಬೆಳಗಿನ ಸಾಯಂಕಾಲ ಇಪ್ಪತ್ತರಿಂದ ಇಪ್ಪತ್ತೈದು ವೆರೈಟಿ ಬೇರೆ ಬೇರೆ ಇದ್ರಲ್ಲಿ ಮಾಡ್ತಾರೆ, ಬೇರೆ ಬೇರೆ ಇದರಿಂದ ತಳಿಯಿಂದ ತೆಗೆದು ಒಂದು ಎಲೆದು ಅದು ಆ ಥರ ಎಲ್ಲ ಹೇಳಿದ್ದಾರೆ ಅವರು.
ಹ್ಞೂ ಹ್ಞೂ.
ಸೊ ಅದಕ್ಕೊಂದು ಐದು ಲಕ್ಷ ರೂಪಾಯಿ ಸಂಬಳ ತಿಂಗಳಿಗೆ ಅಂತೇಳಿ ಸಂಬಳಕ್ಕೆ ಹೋಗಿ ಅವನಿಗೆ ಕೊನೆಗೆ ಈಗ ಮಸಾಲೆ ದೋಸೆ ತಿಂದರು ಏನೂ ಟೇಸ್ಟೇ ಇಲ್ದಂಗೆ ಆಗ್ಬಿಟ್ಟು ಹಿಂಗಾಗಿದೆ. ಅದಿರಲಿ, ಅದು ಸಭ್ಯ, ಅದೊಂದು ಕನ್ಸಲ್ಟೇಷನ್ ಬಂದಾಗ ಅದು ಹತ್ರ ಬಂದಿತ್ತು. ಆದರೆ ಇಲ್ಲಿ ಅದು ಎರಡನೇ ಮನೆಗೆ ಬರುತ್ತೆ, ಟೇಸ್ಟ್ ಮಾಡೋಂಥದ್ದು.
ಕುಡಿಯೋದು, ಟೇಸ್ಟ್ ಮಾಡೋದು, ತಿನ್ನೋದು, ಹೌದು.
ಹೌದು. ಹಾಗೆ ಎರಡನೇ ಮನೆಗೆ ಇನ್ನೇನೇನು ಬರ್ಬೋದು ಅಂತಂದರೆ, ಎರಡನೇ ಮನೆ ಅಂತಂದರೆ ನಮಗೆ ಕುತ್ತಿಗೆ ಸ್ಥಾನ ಅಂತ ಕರಿತೀವಿ.
ಹ್ಞೂ ಹ್ಞೂ.
ಕುತ್ತಿಗೆ ಸ್ಥಾನ. ಕುತ್ತಿಗೆಯಲ್ಲಿ ಹೆಣ್ಮಕ್ಳು ಏನಾಗ್ತಾರೆ?
ಸರ ಎಲ್ಲ ಹಾಕ್ತಾರೆ.
ಹಾಂ, Jewellery purchases, jewellery sales, bank balance ಎಲ್ಲವೂ ಎರಡನೇ ಮನೆಯೇ. ಬ್ಯಾಂಕಲ್ಲಿ ಕೆಲಸ ಮಾಡೋರು ಎರಡನೇ ಮನೆಯೇ ಬರ್ತಾರೆ. ಸೊ ಜ್ಯೋತಿಷ್ಯಶಾಸ್ತ್ರ ಹನ್ನೆರಡು ಮನೆಗಳು ಹೇಗೆ ವಿಂಗಡಣೆ ಆಗಿದೆಯೋ ಪ್ರತಿಯೊಂದು ಮನೆಯಲ್ಲೂ ಕೂಡ ಮುಂದೊಂದು ಸಬ್ಜೆಕ್ಟ್ ಬಂದಿರತಕ್ಕಂಥದ್ದು ಬರುತ್ತೆ.
ಹ್ಞೂ
ಸೊ ದಶಾ ವಿಚಾರದಲ್ಲಿ ಬಂದಾಗ ನಮಗೆ ದಶಾ ವಿಚಾರದಲ್ಲಿ ಬಂದಾಗ ದಶವನ್ನು ಯಾವುದು ನೋಡ್ತೀವೋ ಆ ದಶ ಯಾವ ಮನೆಯನ್ನು ಸೂಚ್ಯಂಕ ಮಾಡುತ್ತೋ ಅದು ಬಹಳಷ್ಟು ವರ್ಷ ಇರುತ್ತೆ. ಆ ಏರಿಯಾದಲ್ಲಿ ಅವರಿಗೆ ಅನುಕೂಲ ಅಂತ ಹೇಳ್ತೀವಿ ಹೊರತು ಬೇರೆ ಯಾವ್ದಾದ್ರು ಮಾಡಿದ್ರೆ ಅನುಕೂಲ ಇಲ್ವಾ? ಡೆಫಿನೆಟ್ಲಿ ಏನಿಲ್ಲ. ನಾಳೆ ನಾನು ಯಾವ್ದಾದ್ರು ಅಂಗಡಿ ಓಪನ್ ಮಾಡಿದ್ರೆ ವ್ಯಾಪಾರ ಮಾಡ್ಬೋದು. ನಾನು ಚಿಕ್ಕದಾಗಿ
ಹ್ಮ್.
ಬಂದವ್ರಿಗೆ ಮಾತಾಡಿಕೊಂಡು ಏನು ಬೇಕು ಸರ್, ಸೋಪ್ ಬೇಕಾ, ಪೇಸ್ಟ್ ಬೇಕಾ, ಟೂತ್ಪೇಸ್ಟ್ ಬೇಕಾ, ಬ್ರಷ್ ಬೇಕಾ ಅಂತ ಕೊಡ್ಬೋದು. ತಗೊಳ್ಳಿ ಸರ್ ಇಷ್ಟೇ ರೇಟು ಅಂತ ವ್ಯಾಪಾರ. ಬಟ್ ಆದರೆ ನನಗೆ ಇವಾಗ ಟೀಚಿಂಗ್ ಅನ್ನೋದು ಇದೆ. ಟೀಚಿಂಗು ಮಾಡಿದ್ರೂ ದುಡ್ಡು ಬರುತ್ತೆ, ಕೂತ್ಕೊಂಡು ಪೇಸ್ಟು ಸೋಪ್ ವ್ಯಾಪಾರ ಮಾಡಿದ್ರು ದುಡ್ಡು ಬರುತ್ತೆ. ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯಲ್ಲಿ ಅಧಿಕವಾಗಿರ್ತಕ್ಕಂಥ ಲಾಭ ಅನ್ನೋದು ಜ್ಯೋತಿಷ್ಶಾಸ್ತ್ರದಲ್ಲಿ ಇದೆ.